Hello friends, welcome to our channel. ನೋಡಿರಿ, ನಾನು ಬೆಳಗ್ಗೆ ರೊಟ್ಟಿ ಮತ್ತು ಹೀರೆಕಾಯಿ ಪಲ್ಯ, ಮೊಸರು, ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡಿ ಅವ್ರಿಗೆ ಬಾಕ್ಸ್ ಕೊಟ್ಟು ಕಳಿಸಿದೆ, ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ. ನನಗೆ ಹಾಗಲಕಾಯಿ ಫೇವ್ರೇಟ್, ಹಂಗಾಗಿ ಹಾಗಲಕಾಯಿನ ಸಣ್ಣಗೆ ಹೆಚ್ಕೊಂಡು ಹಂಚಲ್ಲಿ ಹುರ್ಕೊಂಡೀನಿ. ಹುರ್ಕೊಂಡು ಒಂದು ತವಾ ಇಟ್ಟು ಈಗ ನೋಡಿರಿ, ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಶೇಂಗಾ ಕಾಳನ್ನು ಸಹಿತ ಹಾಕ್ಕೊಂಡೆ ನಾನು ಸ್ಟಿಕ್ ಇಟ್ಕೊಂಡು. ಈಗ ನೋಡಿರಿ, ಮತ್ತು ಉಳ್ಳಾಗಡ್ಡಿ ಮತ್ತು ಹಸಿಮೆಣಸಿನ್ಕಾಯಿಯನ್ನು ಸಹಿತ ಇದಕ್ಕೆ ಹಾಕೊಳ್ಳೋಣ. ಏನ ಅಂದರೆ ಹಾಗಲಕಾಯಿ ಪಲ್ಯಕ್ಕೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಮತ್ತು ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನ್ಕಾಯಿ, ಶೇಂಗಾ ಕಾಳು ಇದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡಿರಿ. ಹಾಗಲಕಾಯಿ ಪಲ್ಯ ಭಾಳ ಟೇಸ್ಟ್ ಆಗುತ್ತೆ. ಈ ರೀತಿ ನೀವು ಒಂದು ಸಲ ಮಾಡಿ ನೋಡಿರಿ. ಆಗಲೇ ನಾನು ಹಿಂದೆ ಒಂದು ಸಲ ತೋರಿಸಿರಬಹುದು, ಮತ್ತೊಂದು ಸಲ ಮಾಡಾಕತ್ತಿದ್ನಲ್ಲ, ಸುಮ್ಮನೆ ನಿಮಗೆ ಶಾರ್ಟ್ಕಟ್ಟಾಗಿ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ಈ ರೀತಿ ತವಾದಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಹುರಿಬೇಕು. ನೀರು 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 ಹೊಡಿಬಾರ್ದಲ್ಲ, ಹಂಗಾಗಿ ಸ್ವಲ್ಪ ಅಗಲವಾದ ಪಾತ್ರೆ ಹಂಚಲ್ಲಿ ಮಾಡಿದರೂ ಟೇಸ್ಟ್ ಆಗುತ್ತೆ ಇನ್ನು ಪಲ್ಯ. ಸ್ವಲ್ಪ ನಾನ್ ಸ್ಟಿಕ್ ಅಗಲ ಐತಂತೇಳಿ ನಾನು ಅದಕ್ಕೆ ಇದ್ರಾಗ ಮಾಡಾಕತ್ತೇನೆ ನೋಡಿರಿ. ಈಗ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆನ ಹಾಕೋಬೇಕು ರೀ. ಸಕ್ಕರೆ ಹಾಕ್ಯಂಡ್ರನ ರುಚಿ ಆಗುತ್ತೆ, ಯಾಕಂದ್ರೆ ಹಾಗಲಕಾಯಿ ಕಹಿ ಇರ್ತಾವಲ್ಲ, ಹಾಗಾಗಿ ಸಕ್ಕರೆ ಸಹಿತ ಇದಕ್ಕೆ ಹಾಕ್ಕೊಳಕತ್ತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ಪಲ್ಯ ಮಾತ್ರ. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಸಖತ್ತಾಗಿರುತ್ತೆ ಪಲ್ಯ. ಇದಕ್ಕೇನು ಟಮಾಟೆ ಹಣ್ಣು ಹಾಕೋದು ಬೇಡ ನೀವು, ಬರೀ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಶೇಂಗಾ ಕಾಳು ಮೇನಾಗಿದ್ರೆ ಸಾಕು, ಹಾಗಲಕಾಯಿ ಪಲ್ಯ ಬಲ್ಲಂಗೆ ಆಗುತ್ತೆ. ಹಾಗಾಗಿ ಈ ರೀತಿ ಪಲ್ಯನ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಮತ್ತು ನೆಕ್ಸ್ಟು ಚಂದಾಗ ಬೇಯ್ಬೇಕು ನೋಡ್ರಿ. ಇದು ಉಳ್ಳಾಗಡ್ಡಿ ಚಂದಾಗ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಆನಂತರ ಕೊನೆಯಲ್ಲಿ ಎಲ್ಲ ಹಾಕಿಬಿಟ್ಟಿವಲ್ರಿ, ಹಾಗಾಗಿ ಕೊನೆಯದಾಗಿ ನಾವೇನು ಮಾಡಬೇಕು, ಹಾಗಲಕಾಯಿನ ಸಣ್ಣಗೆ ಹೆಚ್ಚಿರುವಂತಹ ಹಾಗಲಕಾಯಿನ ಹಾಕ್ಕೊಂಡ್ಬಿಟ್ವಿ ಅಂದ್ರೆ ಪಲ್ಯ ಮಸ್ತಾಗ ರೆಡಿ ಆಗುತ್ತೆ. ಚಲೋ ಆಗುತ್ತೆ ನೋಡ್ರಿ, ಪಲ್ಯ ಮಾತ್ರ ಟೇಸ್ಟಾಗಿರುತ್ತೆ. ಇದಕ್ಕೆ ಟಮಾಟೆ ಹಣ್ಣು, ಹುಣಸೆ ಹಣ್ಣು ಹಾಕುವಂತಹ ಇದನ್ನೇ ಇಲ್ಲ, ಸೀನೇ ಇಲ್ಲ, ಹಾಕ್ಲೂಬಾರ್ದು. ಈ ರೀತಿ ಉದುರುದ್ರಾಗಿ ಪಲ್ಯ ಚಂದಾಗ ಬರುತ್ತೆ. ನನಗಂತೂ ಭಾಳ ಫೇವ್ರೇಟ್ ಇದು. ಹಾಗಲಕಾಯಿ ಇದ್ಬಿಟ್ಟು ಅಂದ್ರೆ ಸಾಕು, ನಾನು ಇದೇ ರೀತಿ ಪಲ್ಯನ ಮಾಡ್ಕೊಳ್ಳೋದು. ಹುಣಸೆ ಹಣ್ಣು ಹಾಕಿ ಮಾಡಿರ್ತೀನಿ, ಆದರೆ ಇದನ್ನು ಜಾಸ್ತಿ ಮಾಡೋದು. ಅದನ್ನು ರೌಂಡ್ ರೌಂಡಾಗಿ ರೌಂಡ್ ಶೇಪಲ್ಲಿ ಹೆಚ್ಚಿ ಹಾಗಲಕಾಯಿ ಹುಣಸೆ ಹಣ್ಣು ಹಾಕಿ ಬೆಲ್ಲ ಹಾಕಿ ಮಾಡಿದ್ರೆ ಅದು ಸಹಿತ ಮಸ್ತಾಗುತ್ತೆ.
ಈಗ ನೋಡಿರಿ, ನಾನು ನೆಕ್ಸ್ಟ್ ಈ ಪಲ್ಯ ಸಹಿತ ಮಾಡಿಕೊಂಡೆ, ರೆಡಿ ಆಯ್ತು. ಸೂಪರಾಗಿತ್ತು. ಊಟ ಮಾಡಿದೆ. ಊಟ ಮಾಡಿಂದ ಸೂಪರಾಗಿತ್ತು. ಮತ್ತು ನಾನು ನೈಟ್ ಏನು ಮಾಡ್ಬೇಕಪ್ಪ ಅಡುಗೆ ನೋಡಿರಿ, ಹೆಣ್ಮಕ್ಳಿಗೆ ಅಡುಗೆ ಮಾಡೋದು ಚಿಂತೆ. ಹಾಗಾಗಿ ಒಂದು ಕಡೆ ಕುಕ್ಕರ್ಗೆ ಅನ್ನಕ್ಕಿಟ್ಟೀನಿ, ಒಂದು ಕಡೆ ಬ್ಯಾಳಿನ ಕುದಿಸ್ಬೇಕಂತೇಳಿ ಬ್ಯಾಳಿನ ರೆಡಿ ಮಾಡಿ ಇಟ್ಕೊಂಡೀನಿ. ಆದರೆ ಇವತ್ತು ಒಂದು ಚಿಕ್ಕ ಪಾಲಕ್ ನನಗೆ ಮೇಯ್ನಾಗಿ ಸಾಂಬಾರಿಗೆ ಬೇಕೇ ಬೇಕು. ಹಾಗಾಗಿ ಒಂದು ಚಿಕ್ಕ ಮತ್ತು ಪಾಲಕ್ ಇರಲಿಲ್ಲ ನೋಡಿರಿ. ನಾನು ಸಿಂಪಲಾಗಿ ಬೇಳೆ, ಟೊಮಟೊ ಹಣ್ಣು ಮತ್ತು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಇಷ್ಟೇ ಹಾಕ್ಕೊಂಡೀನಿ. ಇಷ್ಟು ಹಾಕ್ಕೊಂಡು ಒಂದೆರಡು ಮೂರು ವಿಸಿಲ್ ಕೂಗ್ಸಿದ್ರೆ ಆಯ್ತು ಅಂಥೇಳಿ ಅಷ್ಟನ್ನು ಸಿಂಪಲಾಗಿ ಹಾಕ್ಕೊಂಡೀನಿ. ಒಂದು ಚಿಕ್ಕ ಪಾಲಕ್ ಇದ್ಬಿಟ್ರೆ ಸೂಪರಾಗಿರುತ್ತೆ ನೋಡಿರಿ. ನನಗೆ ಒಂಥರ ಖುಷಿ ಅವತ್ತು ಸೊಪ್ಪಿನ ಸಾರು ಮಾಡೋಕೆ. ಹೆಚ್ಚಾಗಿ ನಾನು ಸೊಪ್ಪಿದ್ರೆ ಸೊಪ್ಪಿನ ಸಾರೇ ಮಾಡೋದು. ಪ್ಲೇನಾಗಿ ಸಾಂಬಾರು ಮಾಡೋಕೆ ಸ್ವಲ್ಪ ಹಿಂಜರಿಕೆ. ಅದಕ್ಕೆ ನಾ ಏನು ಮಾಡ್ತೀನಿ, ಮಜ್ಜಿಗೆ ಸಾರು ಜಾಸ್ತಿ ಮಾಡ್ತೀನಿ. ಇಲ್ಲಾಂದ್ರೆ ಚಿತ್ರಾನ್ನ, ಮಜ್ಜಿಗೆ ಸಾಂಬಾರು, ಲೆಮನ್ ರೈಸ್, ಪುಳಿಯೋಗರೆ ಮತ್ತು ಎಗ್ ರೈಸು, ಈ ರೀತಿ ವೆರೈಟಿ ವೆರೈಟಿ ಮಾಡ್ಬೇಕ್ರಿ ನಿಖಿಲ್ಗೆ. ಹಾಗಾಗಿ ಅವ್ರ ಅಪ್ಪಾಜಿ ಏನು ಮಾಡಿದರು ಊಟ ಮಾಡ್ತಾರೆ. ಇವನಿಗೆ ಭಾಳ ವೆರೈಟಿ ವೆರೈಟಿ ಕೇಳೋದು ಮಗ. ಹಾಗಾಗಿ ಸ್ವಲ್ಪ ಅವನ್ನೆಲ್ಲ ಇಟ್ಟು, ಬ್ಯಾಳೆ ರೈಸ್ ಇಟ್ಟು ಸ್ವಲ್ಪ ಚಹಾ ಕುಡಿಬೇಕಂತೇಳಿ ಚಹಾ ಮಾಡ್ಕೊಂಡಿದ್ದೆ. ಚಹಾ ಕುಡಿದು ಅವನ ನಿಖಿಲ್ಗೆ ಇಷ್ಟು ಹಾಕ್ಕೊಟ್ಟು ನಾನು ಇಷ್ಟು ಚಹಾ ಕುಡಿದು ಮತ್ತು ನೆಕ್ಸ್ಟು ಬಂದೆ ನೋಡಿರಿ. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಬ್ಯಾಳೆನ ಕುದ್ದಿತ್ತು, ರೈಸ್ನ ಆಗಿತ್ತು. ಮತ್ತು ನಮ್ಮ ಅಂಟಿಯರು ಕಡ್ಲೆ ತಂದು ಕೊಟ್ಟಿದ್ರು, ನಮ್ಮ ಹೊಲ್ದನವು ಕಡ್ಲೆ. ಅವನ್ನ ಹುರಿದು ಕೊಡು ಅಂದ ನಿಖಿಲ್. ಹಾಗಾಗಿ ಅವನಿಗೆ ಕಡ್ಲಿನ ಹುರಿಯಾಕತ್ತೀನಿ. ಕಡ್ಲೆ ಅಂದ್ರೆ ಅವನಿಗೆ ಎರಡು ಹೊಟ್ಟೆ ನೋಡಿರಿ, ಭಾಳ ಇಷ್ಟ, ಅವ್ನ ಫೇವ್ರೇಟ್ ಕಡ್ಲೆ. ಹಾಗಾಗಿ ಸಾಂಬಾರು ಬೇಳೆನೂ ಎಲ್ಲ ಚೆನ್ನಾಗಿ ಕುದ್ದಿತ್ತು. ಸ್ವಲ್ಪ ಹೊತ್ತು ಕುತ್ಕೊಂಡು ಚಹಾ ಕುಡ್ದು ಸ್ವಲ್ಪ ಕುಂತ್ನೆಲ್ಲ, ಲೇಟ್ ಆತು. ಹಾಗಾಗಿ ಆ ಕಡೆ ಸಾಂಬಾರನ್ನ ಕುದ್ಸಾಕ ಬ್ಯಾಳಿನ ಇನ್ನೂ ಸ್ವಲ್ಪ ಕುದಿಲಿ ಅಂತೇಳಿ ಇನ್ನೂ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದ್ರೆ ಬೇಗನೆ ಸಾಂಬಾರು ಆಗುತ್ತಲ್ಲ, ಹಾಗಾಗಿ ಅದನ್ನು ಆ ಕಡೆ ಕುದಿಯಾಕಿಟ್ಟೀನಿ, ಇದನ್ನು ಈ ಕಡೆ ಕಡ್ಲೆನ ಹುರ್ಕೊಳಕತ್ತೀನಿ. ಬೆಳಗ್ಗೆ ಹುರ್ಕೊಡ್ತೇನೆ ಅಂದೆ, ಇಲ್ಲ ನನಗೀಗ ಹುರ್ಕೊಡು, ನಾನೀಗ ತಿಂತೀನಿ ಅಂದವ. ಹಾಗಾಗಿ ಅವನಿಗೋಸ್ಕರ ಕಡ್ಲೆನ ಹುರಿಯಾಕತ್ತಿದ್ದೆ. ನೆಕ್ಸ್ಟು ಮತ್ತು ಸಾಂಬಾರನ್ನು ಸಹಿತ ಮಾಡಿಕೊಂಡೆ ನೋಡಿರಿ. ಅದನ್ನು ಸ್ವಲ್ಪ ವಿಡಿಯೋ ಕ್ಲಿಪ್ಪು ನಿಮಗೆ ತೋರಿಸ್ಲಿಲ್ಲ. ಏನೈತಿ, ಎಣ್ಣೆ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಅರ್ಶಿನ ಪುಡಿ, ಖಾರ ಹಾಕ್ಕೊಂಡು ಈ ಬ್ಯಾಳಿನ ಸುರ್ಕೊಂಡು ಮತ್ತೆ ಹೊಳ್ಳಿ ಇದ್ರಾಗ ಇಟ್ಟು ಕುದಿಯಾಕ ಇಟ್ಟೀನಿ. ಆಗಲೇ ಆಲ್ರೆಡಿ ಕುದ್ದೇ ಬಿಟ್ಟಿತ್ತಲ್ಲ, ಹಾಗಾಗಿ ಬೇಗನೆ ಆಯಿತು. ಇಷ್ಟು ಇತ್ತು ನೋಡಿರಿ ಅನ್ನ ಸಾಂಬಾರು, ಬೇಳೆ ಸಾಂಬಾರು. ಊಟ ಮಾಡಿ ಸ್ವಲ್ಪ ಲಾಸ್ಟ್ ನಮ್ಮ ಮನೆಯವ್ರು ಕಡಲೆ ತಿಂದು ರಾತ್ರಿ ಮುಗಿಸಿದೆ ನೋಡಿರಿ. Thank you.